ಕರ್ನಾಟಕ ರೈತ ಸೇನೆಗೆ, ಕರ್ನಾಟಕ ರೈತ ಸೇನೆಗೆ, ಕರ್ನಾಟಕ ರೈತ ಸೇನೆಗೆ. ಸುಮ್ಮನಿದ್ದರೆ ಬಂಡೆದ್ದರೆ, ಬಂಡೆದ್ದರೆ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಉಜ್ಜನಗೌಡರು ಅಂತ ಹೇಳಿ, ಕರ್ನಾಟಕ ರಾಜ್ಯಾಧ್ಯಕ್ಷರು, ಕರ್ನಾಟಕ ರೈತ ಸೇನೆಯ ರಾಜ್ಯಾಧ್ಯಕ್ಷರು.
ಹ್ಞೂ.
ಈ ಒಂದು ಸಂದರ್ಭದಲ್ಲಿ ನಾವು ಈ ಪೂರ್ವ ಸಿದ್ಧತಾ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಪೂರ್ವ ಸಿದ್ಧತಾ ಸಭೆ ಯಾಕೆ ಹಮ್ಮಿಕೊಂಡಿದ್ದೀವಿ ಅಂದರೆ, ಇಲ್ಲಿ ರೈತರಲ್ಲಿ ರೈತರಿಗೆ ತುಂಬ ಅನಾನುಕೂಲಗಳಾಗಿದ್ದಾವೆ. ಯಾಕಂದರೆ ಒಂದು ಬೀಜದಿಂದ ಇರ್ಬೋದು, ಗೊಬ್ಬರದಿಂದ ಇರ್ಬೋದು, ಆಮೇಲೆ ಫಾರಿನ್ ಕಂಪ್ನಿಗಳಾದ ರಿನ್ಯೂ, ಆಮೇಲೆ ಜಿಂದಾಲ್, ಇವೆಲ್ಲ ತುಂಬ ಕಂಪ್ನಿಗಳು ಬರ್ತಾ ಇದ್ದಾವೆ. ಅದರಿಂದ ನಮ್ಮ ರೈತರಿಗೆ ತುಂಬ ಅನಾನುಕೂಲ ಆಗಿದ್ದಾವೆ. ಆಮೇಲೆ ಈ ಜಗಳೂರು ತಾಲೂಕಿನಲ್ಲಿ ಅತಿ ಹೆಚ್ಚು ವಿದ್ಯುತ್ ಉತ್ಪಾದನೆ ಮಾಡ್ತಾ ಇದ್ದಾರೆ. ಅದರಿಂದ ಅವ್ರನ್ನ ರೈತರ ಭೂಮಿನ ತುಂಡು ಭೂಮಿ ಇದಾವೆ ಮಧ್ಯೆ ರೈತರಿಗೆ ಅವನ್ನ ಎಲ್ಲಿ ಬೇಕು ಅಲ್ಲಿಗೆ ಖರೀದಿ ಮಾಡ್ಕೊಂಡು ರೈತರಿಗೆ ಭೂಮಿ ಇಲ್ದಂಗೆ ಮಾಡ್ತಾ ಇದ್ದಾರೆ. ಆ ಒಂದು ನಾವು ಆ ಭೂಮಿನ ರೈತರಿಗೆ ಉಳಿಸ್ಕೋಬೇಕು. ಅದನ್ನ ನಾವು ಅಗ್ರಿಮೆಂಟ್ ಮಾಡ್ಕೊಳ್ಳೋ ಮುಖಾಂತರ ಅವರಿಗೆ ಜಿಂದಾಲ್ನರಿಗಾಗಲಿ ರಿನ್ಯೂನರಿಗಾಗಲಿ ನಾವು ನಾವು ಈ ರೀತಿ ನೋಡಿ ಅಗ್ರಿಮೆಂಟ್ ಮಾಡ್ಕೇಳ್ರಿ, ಇಲ್ಲ ಅಂದ್ರೆ ನಾವು ಭೂಮಿನೇ ಕೊಡಿಸ್ಬಾರ್ದು ಅಂತ ಅವರಿಗೆ. ಇದಕ್ಕೆ ಈಗಲೇ ಭೂಮಿ ಕಳ್ಕೊಂಡ್ರೆ ಮುಂದೆ ರೈತರಿಗೆ ಭೂಮಿ ಸಿಗೋದಿಲ್ಲ. ಹಂಗಾಗಿ ನಾವು ಭೂಮಿ ಉಳ್ಸೋಕ್ಕೋಸ್ಕರ ಈ ಒಂದು ಸಭೆನ ಮಾಡ್ಕೊಂತಿದ್ದೀವಿ. ಆಮೇಲೆ ಈ ಒಂದು ಈ ಬಿತ್ತನೆ ಬೀಜಗಳಲ್ಲಿ ಎಷ್ಟೋ ಜನ ಈ ಮೆಕ್ಕೆಜೋಳ ತೆನೆನೇ ಆಗಿಲ್ಲ. ಆಮೇಲೆ ಯಾಕೆ ಯಾಕಾಗಿಲ್ಲ ಅಂತ ಅದು ನಮ್ಗೆ ಇದುವರೆಗೆ ಗೊತ್ತಿಲ್ಲ. ಏನು ಬೀಜ ಮೋಸನ ಏನಂತ ಅವ್ರನ್ನೆಲ್ಲ ಬೀಜ ಕಂಪ್ನಿಗಳನ್ನ ಅವ್ರ ಅಧ್ಯಕ್ಷ ಆದಂಥ ಇದು ಕಂಪ್ನಿಗಳ ಸದಸ್ಯಗಳನ್ನೆಲ್ಲ ಕರೆಸಿ, ನಿಮಗೆ ನೋಡಪ್ಪ ಬೀಜ ತಯಾರಿಕೆಯಲ್ಲಿ ಏನಾರ ಮೋಸ ನಡೆದಿದೆಯಾ ಅಂತ. ಈಗ ಪ್ರತಿಯೊಂದು ಮಳೆ ಚೆನ್ನಾಗಾಗಿದೆ, ಬೆಳೆ ಚೆನ್ನಾಗಾಗಿದೆ, ಗೊಬ್ಬರ ಕೆಲವೊಂದ್ಸಲಿ ಇದು ಗೊಬ್ಬರ ಹಾಕಿದೀವಿ, ಆದ್ರೂ ಸಣ್ಣ ಸಣ್ಣ ತೆನೆ ಕಿತ್ತಿದ್ದಾವೆ, ಏನು ಏನೋ ಲೋಪದೋಷ. ಆಮೇಲೆ ಬಿತ್ತನೆಯಲ್ಲಿ ಎಷ್ಟು ಗೊತ್ತಾ, ನಾವು ಅವಾಗೆಲ್ಲ ಮೊದಲ ಒಂದು ಎಕರೆ ಒಂದು ಪ್ಯಾಕೆಟ್ ಅಷ್ಟೇ ಬಿತ್ತಿದ್ವಿ. ಈಗ ಎರಡು ಪ್ಯಾಕೆಟ್ ಬಿತ್ತಿದ್ರು ಅಂಗ್ಲಾಗ್ತದವೆ. ಅಂದ್ರೆ ಅಂಗ್ಲ ಅಂದ್ರೆ ಅಲ್ಲೊಂದು ಅಲ್ಲೊಂದು ಮಾರಿಗೊಂದು ಮೊಳಕೊಂದು ಹುಟ್ಟಿದ್ದೇವೆ. ಅದು ಏನ್ ಕಾರಣ ಅಂತ ಇದುವರೆಗೆ ಗೊತ್ತಿಲ್ಲ. ಹಂಗಾಗಿ ನಾವು ಈಗ ಆ ಬಿತ್ತನೆಯಲ್ಲಿ ಆಮೇಲೆ ಬೀಜ ಮೊಳಕೆ ಬರೋದ್ರಲ್ಲಿ ಮೋಸ ಐತೆ. ಈ ಒಂದು ಮೋಸ ತಡೆಗಟ್ಟಕ್ಕಾಗಿ ನಾವು ಈಗ ಈಗ ಮುಂದಿನ ದಿನಗಳಲ್ಲಿ ಹೋರಾಟ ನಡೆಸ್ತೀವಿ. ಕರ್ನಾಟಕ ರೈತ ಸೇನೆಗೆ, ಕರ್ನಾಟಕ ರೈತ ಸೇನೆಗೆ,
ಸುಮ್ಮನಿದ್ದರೆ.
ಬರ್ರಿ ಅಮ್ಮ. ತಡ್ರಿ, ಇನ್ನೊಬ್ರು ಬಂದ್ರು. ಬಾರಮಿ ಬಾ ಬಾ. ಇದೇ ಹೊತ್ನಾಗ ಜಗಳೂರು ಓಡಾಡ್ದಾಗ ಕುಂತಿರ್ತಲ್ಲ, ಅದಕ್ಕೆ ಬಂದಲ್ಲ ಅದು ನೆನಪು.
ಕರ್ನಾಟಕ ರೈತ ಸೇನೆಗೆ.
ಕರ್ನಾಟಕ ರೈತ ಸೇನೆಗೆ. ಸುಮ್ಮನಿದ್ದರೆ, ಬಂಡೆದ್ದರೆ, ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್.